ಅರವಿ ಸರ್ ಕೂಡ ಮಾತುಕತೆ ಆದಾಗ ಸರ್ ಬಹಳ ತುರಂತವಾಗಿ ಇದು ಮಾಡಿದ್ರು. ಆಮೇಲೆ ನಾವು ಕ್ಲಾಸ್ ರೂಮ್ ಎಲ್ಲ ವಿಸಿಟ್ ಮಾಡಿದೆ. ಈ ಒಂದು ನಮ್ಮ ಹೈಸ್ಕೂಲ್ ಏನು ಪ್ರಾಬ್ಲಮ್ ಆಗಿದೆ ಅಂದ್ರೆ, ಪ್ರತಿಯೊಂದನ್ನು ನಾವು ಮೈಂಡ್ ಸಣ್ಣ ಸಣ್ಣ ವಿಷಯಗಳನ್ನು ದೊಡ್ಡ ದೊಡ್ಡದಾಗ್ಬಿಟ್ಟಿದ್ದಾವೆ. ಫ್ಲೋರಿಂಗ್ ಎಲ್ಲವೂ ಫೇಲ್ ಇದೆ. ಸೊ ಮೊದಲನೇ ಏನೇನು ಕೆಲಸ ಇದೆ ಇಲ್ಲಿ ಅಂತಂದ್ರೆ, ಫ್ಲೋರಿಂಗ್ ಪ್ರತಿಯೊಂದು ರೂಮ್ ಫ್ಲೋರಿಂಗ್, ವಾಲ್ ಪ್ಲಾಸ್ಟರ್ ಎಲ್ಲ ಫೇಲ್ ಆಗಿದೆ. ಆಮೇಲೆ ಸೀಲಿಂಗು, ನಮ್ಮ ಹೈಸ್ಕೂಲ್ದು ಸೀಲಿಂಗ್ನು ಶಿಥಿಲಾವಸ್ಥೆಯಲ್ಲಿದೆ. ಅದಕ್ಕೆ ನಾವು ರೆಟ್ರೋಫಿಟ್ಟಿಂಗ್ ಏನು ಮಾಡಬೇಕಾಗುತ್ತೆ. ಆಮೇಲೆ ವಿಂಡೋಸ್, ಡೋರ್ಸ್ ಇವೆಲ್ಲ ಪ್ರಾಬ್ಲಮ್ ಇದೆ ಸ್ಕೂಲಲ್ಲಿ. ಮತ್ತು ಇನ್ನೊಂದು ಏನು ದುಃಖದ ಸಂಗತಿ ಅಂದ್ರೆ, ಇಷ್ಟೆಲ್ಲ ಆಯ್ತು, ನಾವಿದ್ದಾಗ ಅರೌಂಡ್ 1500 ವಿದ್ಯಾರ್ಥಿಗಳು ಒಂದು ವರ್ಷದಲ್ಲಿ. ಈಗ ನಿಮಗೆ ಬಹಳ ಅಂದ್ರೆ 100 ವಿದ್ಯಾರ್ಥಿಗಳು, 200, ಓನ್ಲಿ 200. ಇದು ಬಹಳ ದುಃಖಕರ ಸಂಗತಿ ಅನಿಸಿತು. ಏನಪ್ಪಾ, ಇಂಥ ದೊಡ್ಡ ಶಾಲೆಯಲ್ಲಿ ಇಂತಿಂಥ ಮಹಾನ್ ವ್ಯಕ್ತಿಗಳು ಹೋಗಿದಾರ, ಒಂದು ಕೊಟ್ಟಿದೆ ಈ ಶಾಲೆ. ಈಗ ನೋಡಿ ವಿದ್ಯಾರ್ಥಿಗಳ ಸಂಖ್ಯೆ ಯಾಕೆ ಕಮ್ಮಿ ಆಗ್ತಾ ಇದೆ? ಸೊ ನನಗೆ ಅದು ಸ್ವಲ್ಪ ಇದಾಯ್ತು. ಅದಕ್ಕಾಗಿ ನಾವೆಲ್ಲರೂ ಈ ಶಾಲೆಯನ್ನ ನಾವು ಉನ್ನತೀಕರಿಸೋದ್ರ ಜೊತೆಗೆ ಇಲ್ಲೇ ನಮ್ಮ ಕುಟುಂಬದ ಸದಸ್ಯರನ್ನ, ವಿದ್ಯಾರ್ಥಿಗಳನ್ನ ಆ ಪ್ರೈವೇಟ್ ಸ್ಕೂಲ್ಗೆ ಹಾಕೋಕ್ಕಿಂತ ಮುಂಚೆಯಾಗಿ ಈ ಸ್ಕೂಲಿಗೆ ನಾವು ಅಡ್ಮಿಷನ್ ಮಾಡಿಸ್ಬೇಕು. ವಿದ್ಯಾರ್ಥಿಗಳಿದ್ರೆ ಮಾತ್ರ ಶಾಲೆ ಇರೋದಕ್ಕೆ ಸಾಧ್ಯ. ಸೊ ಶಾಲೆ ಇರಬೇಕಾದ್ರೆ ವಿದ್ಯಾರ್ಥಿಗಳನ್ನ ನಾವು ಇದು ಮಾಡೋಣ. ಅದೇ ರೀತಿ ಈಗ ಯಾವುದೇ ಗೌರ್ಮೆಂಟ್, ನನಗಿರೋ ಮಾಹಿತಿ ಪ್ರಕಾರ ಗೌರ್ಮೆಂಟ್ ಸ್ಕೂಲ್ನ ರೆನೋವೇಷನ್ ಏನ್ ಮಾಡ್ಬೇಕಾದ್ರೆ, ಒಂದು NGO ಮಾಡ್ಬೇಕಾದ್ರೂ ಅದು ಅವರು ಮಾಡ್ತೀನಿ ಅಂದ್ರು ಕೂಡ ಮೊದಲೇ SDMC ಅವ್ರ ಪರ್ಮಿಷನ್, BEO ಅವ್ರ ಪರ್ಮಿಷನ್ ಇವ್ರು ತಗೊಂಡು ಮತ್ತೆ ಅವ್ರಿಗೆ ಅಪ್ರೋಚ್ ಮಾಡ್ಬೇಕು. ನಮ್ದೇ ಆದಂತ ಪ್ಲಾನ್ ಮಾಡ್ಕೋಬೇಕಾಗುತ್ತೆ. ಸಂಘ ಒಂದು ರಚನೆ ಇಂಪಾರ್ಟೆಂಟ್ ಆಗಿದೆ. NGOದವರು ಇಂದ ಕೊಲಾಬರೇಷನ್ ವಿತ್ ಹಳೆ ವಿದ್ಯಾರ್ಥಿಗಳ ಸಂಘ ಏನ್ ಸರ್ ಹೇಳಿದ್ರಲ್ಲ, ಅದ್ರ ಜೊತೆ ಮಾಡ್ಬೇಕಾದ್ರೆ ಮೊದಲು ಒಂದು ಸಂಘ ಇದು ಮಾಡ್ಕೊಳ್ಳೋಣ. ಅದ್ರ ಜೊತೆ ಜೊತೆಯಾಗಿ approach government ZP, BEO, ಆಮೇಲೆ CSR funds sir ಹೇಳಿದ್ರು. ಬೆಂಗಳೂರಲ್ಲಿ ಇದು ಹೆಚ್ಚು ವರ್ಲ್ಡ್ ಫೇಮಸ್ CSR companies ಅಲ್ಲಿ CSR ಅವರು ಅಡಾಪ್ಟೇಷನ್ ತಗೋತಾರೆ, ಎಜುಕೇಶನ್ ಇನ್ಸ್ಟಿಟ್ಯೂಟ್, ಕಾಲೇಜ್ ಇದು ಮಾಡೋ ಸರ್. ವಿಪ್ರೋದವ್ರು ಆಯ್ತು, ಆಮೇಲೆ ಇನ್ಫೋಸಿಸ್ ಆಯ್ತು, ಅವರು ಅಡಾಪ್ಷನ್ ತಗೊಂತಾರೆ. ಅದು ಸೆಕೆಂಡ್ರಿ, ಅದು ಗೌರ್ಮೆಂಟ್ ಲೆವೆಲ್ ಮತ್ತು ನಾವು ಬೇರೆ ಅಪ್ರೋಚ್ ಮಾಡೋದು. ಸೊ ಪ್ರೈಮರಿ ಕೆಲಸ ಏನಂತಂದ್ರೆ ನನ್ನ ಮೈಂಡ್ ಅಲ್ಲಿ ಇರೋದು ಅವರೆಲ್ಲ ಸೆಕೆಂಡ್ರಿ ನಾವು ಮಾಡೋದು. ಮೊದಲು ನಾವೇನ್ ಕೊಡೋಣ ಇದಕ್ಕೆ ಕೊಡುಗೆ. ಪರ್ಸನಲ್ ನಾವು ಏನು ಯೋಚನೆ ಮಾಡೋದು, ನನ್ನ ಕೈಲಿ ಏನಾಗುತ್ತೆ, ನನ್ನ ಮೈಂಡಲ್ಲಿ ಅವತ್ತೊಂದು ಕಾನ್ಸೆಪ್ಟ್ ಏನ್ ಬಂದಿತ್ತಂದ್ರೆ ಅಡಾಪ್ಟೇಷನ್, ನಾವು ದತ್ತು ತೆಗೆದುಕೊಳ್ಳೋದು. ಯಾರು ಒಂದು 2010ರ ಬ್ಯಾಚು, 2009ರ ಬ್ಯಾಚು ಏನ್ ಪಾಸ್ ಔಟ್ ಆಗಿದಾರಲ್ಲ, ಒಂದೊಂದು ರೂಮನ್ನ ಸೊ ಅರೌಂಡ್ ಪ್ಲಾಸ್ಟಿಕ್ ನನಗೆ ಅಂದಾಜಿರೋ ಪ್ರಕಾರ 50,000 ರೂಪಾಯಿ ಪ್ಲಾಸ್ಟಿಕ್ ಹೋಗುತ್ತೆ. ಒಬ್ರು ಅಡಾಪ್ಷನ್ ತಗೊಂಡ್ಬಿಡೋದು, ಅದ್ರ ಉಸ್ತುವಾರಿ ಪೂರ ಅವರೇ, ಇನ್ವೆಸ್ಟ್ಮೆಂಟ್ ಅವರೇ ಮಾಡೋದು, ಅವರಿಗೆ ನಾವು ಟೈಮ್ ಕೊಡೋದು. ಅವರೇ ತಮ್ಮ ಹಣವನ್ನು ಹಚ್ಚಿ ತಮ್ಮನ್ನ ಸಮಯವನ್ನು ಹಚ್ಚಿದಾಗ ಅದು ಹೆಚ್ಚು ಇಂಟ್ರೆಸ್ಟ್ ಆಗಿ ಮಾಡ್ತಾರೆ. ನನಗಿರೋ ಒಂದು ಇದು ಇದರ ಕೆಲಸಗಳನ್ನು ಡಿಸ್ಟ್ರಿಬ್ಯೂಟ್ ಮಾಡೋದ್ರಿಂದ ಒಬ್ಬ ಬ್ಯಾಚಿಗೆ ನಾವು ಒಂದು ಇದ್ರ ಕೊಟ್ವಿ, ಯಾವ್ದೋ ರೂಮ್ ಕ್ಲಾಸ್, ಒಂದು ಕ್ಲಾಸ್ ರೂಮ್ ಇದ್ದು ಅವ್ರು ಆ ಕೆಲಸ ಮುಗಿಸಿದ ಮೇಲೆ ಮತ್ತೆ ಇನ್ನೊಂದು ಬೇರೆ ಬರಿ ಕೊಡೋದು. ಯಾರ್ಯಾರು ಹೇಗೆ ಹೇಗೆ ಮುಗಿಸ್ತಾರೆ, ಒಂದೊಂದು ಬ್ಯಾಚಲ್ಲಿ ಏನಾಗುತ್ತೆ, ಹಣದ ಅಭಾವ, ಇದು ಅಭಾವ ಇರ್ತದೆ ಫೈನಾನ್ಷಿಯಲ್. ಅವಾಗ ಯಾರು ಬಲಾಢ್ಯ ಇರ್ತದೆ ಒಂದು ಟೀಮ್ ಬ್ಯಾಚ್, ಅವರು ಮಾಡ್ಕೊಂಡು ಅವ್ರಿಗೆ ಸಹಾಯ ಮಾಡೋದು.
ಅಂದ್ರೆ ನಮ್ಮ ಒಂದು ಮನ್ಸು, ನಂದೇ ಒಂದು ಇಲ್ಲ ಸಮಯ ಆಗ್ತಿದೆ, ನಂದು ಒಂದು ತಲೆ ಆಗ್ತಿದೆ ಅಂದಾಗ ಸ್ವಲ್ಪ ಕೆಲಸನ ಪ್ರೀತಿಯಿಂದ ಹೆಚ್ಚು ಮಾಡ್ತೀವಿ ನಾವು. ಸೊ ಅದು ಒಂದೊಂದು ರಿಕ್ವೆಸ್ಟ್ ಅದ. ಅಡಾಪ್ಟೇಷನ್ ಆಗಿ ಮಾಡ್ಕೊಂಡು ಹೋದ್ರೆ ಒಂದೊಂದು ರೂಮಿಗೆ ಒಬ್ಬೊಬ್ಬರಿಗೆ, ಈ ವಿದ್ಯಾರ್ಥಿಗಳು ಇದನ್ನ ರೆನೋವೇಷನ್ ಮಾಡಿದ್ರು, ಈ ವಿದ್ಯಾರ್ಥಿಗಳು ಇದನ್ನ ರೆನೋವೇಷನ್ ಮಾಡಿದ್ರು, ಇವನ್ನೆಲ್ಲ ಮಾಡೋದ್ರಿಂದ ಬಹಳ ಅನುಕೂಲ ಆಗುತ್ತೆ. ಅದರಿಂದ ಶೌಚಾಲಯದ ಏನು ಆಗಿದೆ, ಕಾಂಪೌಂಡ್ ಬಹಳ ಅಮೌಂಟ್ ಇದಾಗುತ್ತೆ ಮಾಡಕ್ ಹೋದ್ರೆ, ಆದ್ರೆ ಗೌರ್ಮೆಂಟ್ ಥ್ರೂ ಇಂದಾನೆ ಮಾಡ್ಸೋಣ ಅಂತ. ಇವು ಏನ್ ಮೇನ್ ಇಂಪಾರ್ಟೆಂಟ್ ಅದ ವಿದ್ಯಾರ್ಥಿಗಳಿಗೆ. ನನಗೆ ಇಲ್ಲಿ ಏನ್ ಬೇಕಾಗಿತ್ತಂದ್ರೆ ವಿಜ್ಞಾನದ ಪರಿಚಯ ಮಾಡಿಕೊಡುವಂತ ಸೊ ಲ್ಯಾಬ್ ಇಂಪಾರ್ಟೆಂಟ್ ಇದೆ ನಮ್ಮ ಜೂನಿಯರ್ ಕಾಲೇಜಲ್ಲಿ. ವಿದ್ಯಾರ್ಥಿಗಳಿಗೆ ಹೈಸ್ಕೂಲ್ ಮಟ್ಟದಲ್ಲಿನ ವಿಜ್ಞಾನದ ಕಡೆಗೆ ಹೆಚ್ಚು ಆಸಕ್ತಿಯನ್ನು ಮೂಡಬೇಕಾಯ್ತಂದ್ರೆ ಪ್ರಾಕ್ಟಿಕಲ್ ರೂಮ್. ಸೊ ಏನ್ ನಾವೇನು ದಿನನಿತ್ಯ ಮಾಡ್ತೀವಿ, ಅದಕ್ಕಾಗಿ ಒಂದು ಕೊಠಡಿ. ಆಮೇಲೆ ನಮ್ಮ ಇದಕ್ಕೆ ಒಂದು ಲೈಬ್ರರಿ ಅವಶ್ಯಕತೆ ಬಹಳ ಇದೆ. ನಾನು ಬಹಳ ದಿವಸದಿಂದ ಕಾಡ್ತಾ ಇರೋ ಕ್ವಶನ್ ಏನಂದ್ರೆ, ನಮ್ಮ ಒಂದು ಹೈಸ್ಕೂಲಲ್ಲಿ ಒಂದು ಲೈಬ್ರರಿ ಆಗಬೇಕು. ಆ ಲೈಬ್ರರಿಗೂ ಅದೇ ಸೇಮ್.